ತೊಂದ್ರೆ ಯಾವ ವಿಚಾರ ಪಟಾಕಿ ಕೊಡೋದಿಕ್ಕೆ ಪಟಾಕಿ ಈಗ ಬೇರೆ ಕೊಡಬೇಕು ವೆಂಡರ್ಸ್ ನಾಳೆಯಿಂದ ಯಾವ ಪ್ಲೇಸ್ ಇದೆ ಈಗ ನೀವು ಬಿಬಿಎಂಪಿ ಇಂದ ಲೈ ಒಂದ್ ನಿಮಿಷ ಪಾಲೆಟ್ ಬಿಬಿಎಂಪಿ ಇಂದ ವೆಂಡರ್ಸ್ ಲೈಸೆನ್ಸ್ ಯಾರಿಗಾಗಿದೆ ಅವರೇ ಖುದ್ದಾಗಿ ಬಂದು ಇಲ್ಲಿ ಕೊಡ್ತಾರೆ ಇಲ್ಲ ಈ ಪ್ಲೇಸ್ ಕೊಡೋದಿಲ್ಲ ಅದಕ್ಕೆ ಒಂದು ಪ್ಲೇಸ್ ನಿಗದಿತ ಸ್ಥಳ ಇದೆ ಅಲ್ಲೇ ಮಾತ್ರ ಕೊಡ್ತಾರೆ ಇಲ್ಲಿ ಕೊಡಂಗಿಲ್ಲ ಇಲ್ಲ ನಾಳೆಯಿಂದ ಹೋದ ವರ್ಷ ಕೊಟ್ಟಿದ್ವಲ್ಲ ಇಲ್ಲ ಲಾಸ್ಟ್ ಇಯರ್ ಆ ಆತರ ಯಾವ್ದು ಕೊಟ್ಟಿದೀವಿ ಇಲ್ಲೇ ಇಲ್ಲ ನನ್ನ ವ್ಯಾಪ್ತಿಯಲ್ಲಿ ಆತರ ಏನ್ ಇರ್ತಿಲ್ಲ ಹಾಗೆ ಇಷ್ಟು ವರ್ಷಗಳಿಂದ ಯಾರು ಕೇಳಿಲ್ಲ ಪಟಾಕಿ ಕೊಟ್ಟಾಗ ಕೇಳಿಲ್ಲ ಕೋವಿಡ್ ರೇಷನ್ ಕೊಟ್ಟಾಗ ಕೇಳಿಲ್ಲ ಬಾಗಿನ ಕೊಟ್ಟಾಗ ಕೇಳಿಲ್ಲ ಯಾವಾಗಲೂ ಇಲ್ಲದೆ ಇರೋ ಈ ಬಾರಿ ಏನು ಸ್ಪೆಷಲ್ ಆಗಿ ಕೊಡಬಾರ್ದು ಅಂತ ಹೇಳೋದು ಕಾನೂನು ಬದ್ಧವಾಗಿ ಜಿ ಎಸ್ ಟಿ ಬಿಲ್ ಇದ್ದು ಕಾನೂನು ಬದ್ಧವಾಗಿ ವೆಹಿಕಲ್ ಅಲ್ಲಿ ಬಂದು ಅದು ಒಂದು ಪಟಾಕಿ ಸೇಲ್ ಮಾಡೋಂತ ಪರ್ಚೇಸರ್ ಇಂದ ಲೈಸೆನ್ಸ್ ಇಂದ ತಂದು ಇಲ್ಲಿ ಯಾರಿಗೆ ಬೇಕೋ ಅವ್ರಿಗೆ ದಾನ ಮಾಡೋದ್ ಈ ಪಟಾಕಿ ಇದು ಕಾಸ್ಗೋಸ್ಕರ ಅಲ್ಲ ಇಲ್ಲಿರ್ತಕ್ಕಂಥ ಬಡ ಕೂಲಿ ಕಾರ್ಮಿಕರು ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗಂಥವ್ರು ಅವ್ರಿಗೆ ಒಂದು ಅನುಕೂಲ ಆಗ್ಲಿ ಅನ್ನೋ ಮಾಡೋ ಉದ್ದೇಶ ದುಡ್ಡು ಕೊಟ್ಟು ನಾವು ತಂದು ಇಲ್ಲಿ ಕೊಡೋ ಈ ಪಟಾಕಿ ಅದಕ್ಕೂ ಅವಕಾಶ ಇಲ್ವಾ ವೆಹಿಕಲ್ ಅಲ್ಲಿ ಬಂದು ಇಟ್ಕೊಂಡು ಹಂಗಂಗೆ ಕೊಡೋಣ ಅದು ತಪ್ಪು ಅಂತೀರಿ ಆಯ್ತು ನೀವು ಬಿ ಬಿ ಎಂ ಪಿ ಅವರು ಎಲ್ಲಿ ಶೆಡ್ ಗಳು ಕೊಟ್ಟಿದ್ದಾರೆ ಅಲ್ಲಿಂದ ಒಂದು ಕುಟುಂಬಕ್ಕೆ ಸಹಾಯ ಮಾಡಕ್ ತಗೊಂಡೋಗ್ ಕೂಡ ಅದು ತಪ್ಪು ಅಂತ ಇರಲ್ಲ ಇದು ಬಹಳ ವಿಚಿತ್ರವಾಗಿದೆ ಇದು ಬಹಳ ವಿಚಿತ್ರ ಮಾರಾಟ ಮಾಡಲ್ಲ ಸಹಾಯ ಇದ್ರ ತಪ್ಪು ಅಂದ್ರೆ ಹೆಂಗೆ ಅವಕಾಶ ಬಿಲ್ ಅಂತೂ ಇರಲ್ಲ ಮುಂದಕ್ಕೆ ಬಿಲ್ ಅಂತೂ ಇಲ್ಲ Thank <music> you.